ಜೈ ಭೀಮ್, ನಮೋ ಬುದ್ಧ. ವಿಶ್ವರತ್ನ ಡಾಕ್ಟರ್ babasaheb ambedkar ಅಂದ್ರೆ ನಮ್ಮ ಅಪ್ಪಾಜಿ ಅವ್ರದ್ದು ಇವತ್ತು 69ನೇ ಮಹಾಪರಿನಿರ್ವಾಣ ದಿವಸದ, ಅಂದ್ರೆ ಪುಣ್ಯಾಸ್ಮರಣೆ. ಸೊ ಅದ್ರ ಸಲುವಾಗಿ ಒಂದು ವಿಡಿಯೋ ಮಾಡಿದ್ದೀನಿ ನೋಡ್ರಿ. ಪೂಜೆ ಸಲುವಾಗಿ ರೆಡಿ ಮಾಡ್ಕೊಳತ್ತಿದ. ಸೊ ಯಾಕಪ್ಪ ಅಂದ್ರೆ ಅವ್ರಿಗೆ ನಾವು ಪೂಜೆ ಅಷ್ಟೇ ಅಲ್ಲ, ಅವ್ರಿಗೆ ನಾವು ನಮನ ಭೀ ಸಲ್ಲಿಸ್ಬೇಕಾಗ್ತದೆ. ಅದ್ರ ಸಲುವಾಗಿ ಸೊ ವಿಡಿಯೋ ಪೂರ್ತಿ ನೋಡ್ರಿ. ನಾ ಜಾಸ್ತಿ ವಿಡಿಯೋದಾಗ ಮಾತಾಡೋಕೆ ಹೋಗಲ್ಲ, ಅದ್ರ ಸಲುವಾಗಿ ಹೇಳತ್ತೀನಿ. ಬಾಬಾ ಸಾಹೇಬರು ನಮಗೆ ಬಿಟ್ಟು ಹೋಗಿರಬೇಕು, ಹಾಗಂತ ಅವ್ರಿಗೆ ನಾವು ನೆನ್ಪು ಮಾಡ್ಕೊಳ್ಳಾರ್ದು ದಿನಗಳಿಲ್ಲ, ಸೆಕೆಂಡ್ಸ್ಗಳಿಲ್ಲ, ಸೊ ಏನೂ ಇಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಅವ್ರು ಎಲ್ಲದ್ರಾಗ ನೆನಪು ಬರಲೇಬೇಕು ನಮಗೆ. ಯಾಕಂದ್ರೆ ಅವ್ರು ಬರ್ದಿರೋ ಸಂವಿಧಾನ ಆಗಲಿ, ಇವಾಗ ಆಗ್ತಿರೋ ಅನ್ಯಾಯಗಳಾಗಲಿ, ಅದ್ರಾಗ ಬಾಬಾ ಸಾಹೇಬ್ರು ನಮಗೆ ನೆನಪು ಆಗ್ತಾರೆ. ಸೊ ಅದ್ರ ಸಲುವಾಗಿ ನಾವು ಬಾಬಾ ಸಾಹೇಬರಿಗೆ ನೆನಪು ಹೋಗೋಕ್ಕಾಗಲ್ಲ. ಸೊ ನಮ್ಮದು ಇನ್ನೊಂದು ಮನೆ ಇದೆ, ಇಲ್ಲೂ ನಾವು ಫುಲ್ ಗ್ರ್ಯಾಂಡಾಗಿ ಬಾಗಿಲು ಎಂಟ್ರೆನ್ಸಿಗೆ ಬಾಬಾ ಸಾಹೇಬ್ರ ಮೂರ್ತಿ ಮತ್ತು ಬುದ್ಧನ ಮೂರ್ತಿ ಇಟ್ಟಿದ್ದೀವಿ. ಸೊ ಇಲ್ಲಿ ಪೂಜೆ ಮಾಡಬೇಕಿತ್ತು, ಇಲ್ಲಿ ಸಂಜೆ ಟೈಮಿಗೆ ಮಾಡ್ಬೇಕಂತ ಸುಮ್ಮನಾದೆ ನಾನು. ಅದಾದಮೇಲೆ ಮೂರ್ತಿ ಕಡೆ ಹೋಗಿ ನೋಡ್ರಿ. ಆಮೇಲೆ ನಾ ಈ ವಿಡಿಯೋದಾಗ ಯಾಕೆ ಜಾಸ್ತಿ ಮಾತಾಡಿಲ್ಲ ಅಂದ್ರೆ ನನಗೆ ಮಾತಾಡೋಕೆ ಇಷ್ಟ ಇರಲಿಲ್ಲ. ಯಾಕಂದ್ರೆ ಇದು ಒಂದು ಮೌನ ದಿನ ಅಂತ ಹೇಳ್ಬೋದು, ಅದ್ರ ಸಲುವಾಗಿ ಮಾತಾಡಿಲ್ಲ. ಸೊ ನಿಮಗೆ ಇಷ್ಟ ಆದ್ರೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಜೈ ಭೀಮ್, ನಮೋ ಬುದ್ಧ.